ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರಿಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಮೂಡಲ ಮನೆ ಚಂದ್ರಶೇಖರ್ ಕಂಬಾರವರು ಬರೆದಿರುವಂತಹ ಮೂಡಲ ಮನೆ ಪದ್ಯ ಭಾಗದ ಸಾರಾಂಶವನ್ನ ನೋಡಿದ್ವಿ. ಇದೀಗ ನಾವು ಈ ವಿಡಿಯೋದಲ್ಲಿ ಏನ್ ಮಾಡೋಣ್ರಿ, ಮೂಡಲ ಮನೆ ಪಾಠದ ಅಂದ್ರೆ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಮೂಡಲ ಮನೆ ಪಾಠವನ್ನ ನೋಡ್ಬೇಕಾದ್ರೆ ನಮ್ಮ ಭಾರತ ದೇಶ ವೈವಿಧ್ಯತೆಯಲ್ಲಿ ಏಕತೆಯನ್ನ ಒಳಗೊಂಡಿರುವಂತಹ ದೇಶ, ಹಲವಾರು ಜಾತಿ, ಧರ್ಮ, ಮತ, ಪಂಥಗಳನ್ನ ಒಳಗೊಂಡಿರುವಂತಹ ದೇಶ. ನಮ್ಮ ಭಾರತ ದೇಶವನ್ನ, ನಮ್ಮ ಭಾರತಾಂಬೆಯನ್ನ ಯಾವುದಕ್ಕೂ ಹೋಲಿಸಿ ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರಪ್ಪ, ಒಂದು ಆಲದ ಮರಕ್ಕೆ ಹೋಲಿಸಿ ಹೇಳ್ತಾರ. ಆಲದ ಮರ ಹೇಗೆ ತನ್ನ ಪಕ್ಷಿಗಳಿಗೆ ಗೂಡ ಕಟ್ಟಾಕ ಅವಕಾಶವನ್ನ ಮಾಡಿಕೊಡ್ತತಿ, ಆಮೇಲೆ ಅಲ್ಲಿ ಬಾವಲಿಗಳು ಜೋತ್ ಬಿದ್ದಿರ್ತಾವ, ಭೂತ ಪಿಶಾಚಿಗಳು ಜೋತ್ ಬಿದ್ದಿರ್ತಾವ, ಹೀಗೆ ಎಲ್ಲವೂ ಎಲ್ಲದಕ್ಕೂ ಹೇಗೆ ಆಶ್ರಯ ತಾಣವಾಗೈತಲ್ಲ, ಹಾಗೆ ನಮ್ಮ ಭಾರತ ದೇಶವು ಕೂಡ ಏನಾಗೈತಿ, ಎಲ್ಲ ಧರ್ಮೀಯರಿಗೂ ಕೂಡ ಆಶ್ರಯ ತಾಣವಾಗೈತಿ. ಅದಾದ ಮೇಲೆ ನಮ್ಮ ಭಾರತ ದೇಶ ಎಷ್ಟು ಸುಂದರವಾಗೈತಿ, ಎಷ್ಟು ವೈವಿಧ್ಯತೆಯಿಂದ ಕೂಡಿರುವಂತಹ ಒಂದು ದೇಶವಾಗೈತಿ. ವಿವಿಧತೆಯಲ್ಲಿ ಏಕತೆಯನ್ನ ಯಾವ ರೀತಿಯಾಗಿ ಒಳಗೊಂಡೈತಿ, ಅಲ್ಲಿ ಆಡುವಂತಹ ಭಾಷೆ, ನಾಡು, ನುಡಿ, ನೆಲದ ಬಗ್ಗೆ ಏನ್ ಹೇಳ್ತಾರಪ್ಪ, ಎಷ್ಟು ಫಲವತ್ತತೆಯಿಂದ ಕೂಡಿರುವಂತಹ ಸಮೃದ್ಧವಾಗಿರುವಂತಹ ದೇಶವಾಗೈತಿ ಎಂಬುದ್ರ ಬಗ್ಗೆ ಹೇಳ್ತಾರ. ಅದಾದ್ಮೇಲೆ ನಾವು ಕವಿಗಳ ಪರಿಚಯವನ್ನ ನೋಡ್ಬೋದು. ಕವಿಗಳು ಎಲ್ಲಿ ಹುಟ್ಟಿದ್ರು, ಅವ್ರು ಬರೆದಿರುವಂತಹ ಕೃತಿಗಳು ಯಾವುವು, ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳು ಯಾವುವು ಎಂಬುದ್ರ ಬಗ್ಗೆ ಎಲ್ಲ ಅಧ್ಯಯನವನ್ನ ಮಾಡಿದ್ದೇವೆ. ಆಮೇಲೆ ಪದಗಳ ಅರ್ಥವನ್ನ ನಾವು ತಿಳ್ಕೊಂಡಿದ್ದೇವೆ ಹಿಂದಿನ ವಿಡಿಯೋದಲ್ಲಿ. ಇದೀಗ ನಾವು ಈ ವಿಡಿಯೋದಲ್ಲಿ ಏನ್ ಮಾಡೋಣ, ಆ ಮೂಡಲ ಮನೆ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ್ರಿ. ಎಷ್ಟೊಂದು ಸೊಗಸಾಗಿ ಸುಂದರಕರವಾಗಿ ಪದ್ಯ ಭಾಗವನ್ನ ಕವಿಗಳು ಹೇಳಿದಾರ ನೋಡ್ರಿ. ಆಲದ ಮರದ ಚಿತ್ರ ಕಾಣತೈತಲ್ಲ ನಿಮಗೆ ನೋಡ್ರಿ, ಇಲ್ಲಿ ಪಕ್ಷಿಗಳು, ಆಮೇಲೆ ಮರಗಳು, ಇಲ್ಲಿ ತೊಗಲು ಗೊಂಬೆ ಆಟ, ಹೀಗೆ ಅದ್ರ ಗಿಡದ ನೆರಳು ಬಿದ್ದು, ಮನೆಯ ಗೋಡೆ ಮೇಲೆ ಗಿಡದ ನೆರಳು ಬಿದ್ದು ಅದು ಯಾವ ರೀತಿ ಆಟವನ್ನ ಆಡ್ತೈತಿ ಎಂಬುದ್ರ ಬಗ್ಗೆ ಎಲ್ಲವನ್ನ ಎಷ್ಟು ಸೊಗಸಾಗಿ ತುಂಬಾ ಸ್ವಾರಸ್ಯಕರವಾಗಿ ಕವಿಗಳು ಹೇಳಿದಾರ. ನಿಮಗೆಲ್ಲರಿಗೂ ಪಾಠ ಅರ್ಥ ಆಗೈತಿ ಅಂತೇಳಿ ನಾನು ಭಾವಿಸ್ತೀನಿ. ಇದೀಗ ನಾವ್ ಏನ್ ಮಾಡನ್ರಿ, ಈ ಪಾಠದ ಅಂದ್ರೆ ಈ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ ಬನ್ನಿ. ಮೂಡಲ ಮನೆ ಪದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ್ರಿ. ಮೊದಲನೆಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ ನೋಡ್ರಿ, ಆಲದ ಮರ ಎಲ್ಲಿ ಬೆಳೆದು ನಿಂತಿದೆ? ಆಲದ ಮರ ಎಲ್ಲಿ ಬೆಳೆದು ನಿಂತಿದೆ? ಉತ್ತರ, ಆಲದ ಮರ ಊರ ಹೆಬ್ಬಾಗಿಲಲ್ಲಿ ಬೆಳೆದು ನಿಂತಿದೆ. ಆಲದ ಮರ ಊರ ಹೆಬ್ಬಾಗಿಲಲ್ಲಿ ಬೆಳೆದು ನಿಂತಿದೆ. ಎರಡನೇ ಪ್ರಶ್ನೆ ನೋಡ್ರಿ, ರೆಂಬೆ ಕೊಂಬೆಯ ಮೇಲೆ ಯಾರು ಗೂಡು ಕಟ್ಟಿದ್ದಾರೆ? ರೆಂಬೆ ಕೊಂಬೆಯ ಮೇಲೆ ಯಾರು ಗೂಡು ಕಟ್ಟಿದ್ದಾರೆ? ಉತ್ತರ ನೋಡ್ರಿ, ರೆಂಬೆ ಕೊಂಬೆಯ ಮೇಲೆ ಬಲಿತ ಹಕ್ಕಿಗಳು ಗೂಡು ಕಟ್ಟಿದೆ. ರೆಂಬೆ ಕೊಂಬೆಯ ಮೇಲೆ ಬಲಿತ ಹಕ್ಕಿಗಳ ಗೂಡು ಕಟ್ಟಿದೆ. ಮೂರನೇ ಪ್ರಶ್ನೆ ನೋಡ್ರಿ, ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ಯಾರಿಗೆ ಹೇಳುತ್ತಿದ್ದಾರೆ? ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ಯಾರಿಗೆ ಹೇಳುತ್ತಿದ್ದಾರೆ? ಉತ್ತರ ನೋಡ್ರಿ, ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ವಲಸಿಗ ಹಕ್ಕಿಗೆ ಹೇಳುತ್ತಿದ್ದಾರೆ. ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ವಲಸಿಗ ಹಕ್ಕಿಗೆ ಹೇಳುತ್ತಿದ್ದಾರೆ. ನಾಲ್ಕನೇ ಪ್ರಶ್ನೆ, ಮರದಲ್ಲಿ ಯಾರೆಲ್ಲ ಸೇರಿ ಕರಗ ಕುಣಿಯುತ್ತಾರೆ? ಮರದಲ್ಲಿ ಯಾರೆಲ್ಲ ಸೇರಿ ಕರಗ ಕುಣಿಯುತ್ತಾರೆ? ಉತ್ತರ, ಮರದಲ್ಲಿ ಭೂತ ಬೇತಾಳ ಝೋತ ಬಾವಲಿಗಳು ಸೇರಿ ಕರಗ ಕುಣಿಯುತ್ತಾರೆ. ಮರದಲ್ಲಿ ಭೂತ ಬೇತಾಳ ಝೋತ ಬಾವಲಿಗಳು ಸೇರಿ ಕರಗ ಕುಣಿಯುತ್ತಾರೆ. ಐದನೇ ಪ್ರಶ್ನೆ ನೋಡ್ರಿ, ಮರದ ಎಲೆಗಳ ನೆರಳಾಟ ಎಲ್ಲಿ ನಡೆಯುತ್ತಿದೆ? ಐದನೇ ಪ್ರಶ್ನೆ, ಮರದ ಎಲೆಗಳ ನೆರಳಾಟ ಎಲ್ಲಿ ನಡೆಯುತ್ತಿದೆ? ಉತ್ತರ, ಮರದ ಎಲೆಗಳ ನೆರಳಾಟ ಮನೆಯ ಗೋಡೆಯ ಮೇಲೆ ನಡೆಯುತ್ತಿದೆ. ಮರದ ಎಲೆಗಳ ನೆರಳಾಟ ಮನೆಯ ಗೋಡೆಯ ಮೇಲೆ ನಡೆಯುತ್ತಿದೆ. ಆರನೇ ಪ್ರಶ್ನೆ ನೋಡ್ರಿ, ಕವಿ ಇಲ್ಲಿ ದೇಶವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಕವಿ ಇಲ್ಲಿ ದೇಶವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಕವಿಗಳು ದೇಶವನ್ನು ವಿಶಾಲವಾದ ಆಲದ ಮರಕ್ಕೆ ಹೋಲಿಸಿದ್ದಾರೆ. ವಿಶಾಲವಾದ ಆಲದ ಮರಕ್ಕೆ ಕವಿಗಳು ಏನ್ ಮಾಡ್ತಾರೆ? ದೇಶವನ್ನ ಹೋಲಿಸ್ತಾರ. ಇನ್ನು 1ರಿಂದ 6 ಪ್ರಶ್ನೆಗಳವರೆಗೆ ಏನದಾವ್ರಿ? ಒಂದು ವಾಕ್ಯದ ಪ್ರಶ್ನೆಗಳು ಅದಾವ. ಇನ್ನು ಕೆಳಗಿನ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಕೆಳಗಿನ ಪದ್ಯ ಭಾಗವನ್ನ ನಾವೇನ್ ಮಾಡ್ಬೇಕು? ಪೂರ್ಣವನ್ನಗೊಳಿಸ್ಬೇಕು ಮತ್ತು ಅದನ್ನ ಕಂಠಪಾಠವನ್ನ ಮಾಡ್ಬೇಕು. ನೋಡ್ರಿ, ಮೊದಲನೇ ಪದ್ಯ, ನಮ್ಮೂರ ಅಗಶ್ಯಾಗ ಆಲದ ಮರ ಬೆಳೆದು, ನಮ್ಮೂರ ಅಗಶ್ಯಾಗ ಆಲದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ. ನಮ್ಮೂರ ಅಗಶ್ಯಾಗ ಆಲದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ, ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ, ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ. ಜಡಿಮುನಿಯ ಜಡಿಯ ಹಾಂಗ ಬೀಳಲ, ಜಡಿಮುನಿಯ ಜಡಿಯ ಹಾಂಗ ಬೀಳಲ. ನೋಡ್ರಿ, ಮೊದಲೇ ಪದ್ಯ ಹೆಂಗ ಹೇಳ್ತಾರ, ನಮ್ಮೂರ ಅಗಶ್ಯಾಗ ಆಲದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ, ನೆತ್ತಿಗೂದಲ ಹರಿವಿ ತಪವ ಮಾಡೋನ್ಯಾರ, ಜಡಿಮುನಿಯ ಜಡಿಯ ಹಾಂಗ ಬೀಳಲ. ಇನ್ನು ಎರಡನೇ ಪದ್ಯ ಭಾಗವನ್ನ ನೋಡ್ರಿ, ಮೂಡ್ಯಾವ ತೊಗಲ ಗೊಂಬೆಯಾಟ, ಮೂಡ್ಯಾವ ತೊಗಲ ಗೊಂಬೆಯಾಟ, ಕರುಳ ಬಳ್ಳಿಯ ಕತೆಯ ಹೇಳುತ್ತಾವ ನೋಡ್ರಿ ಶಾಂತ ಚಿತ್ತ. ಮೂಡ್ಯಾವ ತೊಗಲ ಗೊಂಬೆಯಾಟ, ಕರುಳ ಬಳ್ಳಿಯ ಕತೆಯ ಹೇಳತಾವ ನೋಡ್ರಿ ಶಾಂತ ಚಿತ್ತ, ನಾವೂನು ಅದರ ಭಾಗ ಮಾತ್ರ. ಎಷ್ಟ್ ಚೆನ್ನಾಗೈತಲ್ರಿ ಪದ್ಯ. ಮೂಡ್ಯಾವ ತೊಗಲ ಗೊಂಬೆಯಾಟ, ಕರುಳ ಬಳ್ಳಿಯ ಕತೆಯ ಹೇಳತಾವ ನೋಡ್ರಿ ಶಾಂತ ಚಿತ್ತ, ನಾವೂನು ಅದರ ಭಾಗ ಮಾತ್ರ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಪದ್ಯ ಭಾಗವನ್ನ ಕೊಟ್ಟಿದಾರ. ಅವು ಎರಡು ಪದ್ಯ ಭಾಗದ ಉತ್ತರವನ್ನ ಹೇಳಿದ್ದೀನಿ. ಆ ನಂತರ ಪದ್ಯ ಭಾಗವನ್ನ ಕಂಠಪಾಠವನ್ನ ಮಾಡ್ರಿ.
ಏನಾದರೂ ನಿಮಗೆ ತಿಳಿಲಿಲ್ಲಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮಾತನಾಡುವ ಭರದಲ್ಲಿ ತಪ್ಪು ಮಾಡುವುದು ಸಹಜ. ಹಾಗೇನಾದರೂ ನಾನು ಮಾತನಾಡುವ ಭರದಲ್ಲಿ ಯಾವುದಾದ್ರೂ ಪದಗಳನ್ನು ತಪ್ಪಾಗಿ ಓದಿದ್ರೆ ಅಥವಾ ತಪ್ಪಾಗಿ ಭಾವಿಸಿದ್ರೆ ದಯಮಾಡಿ ನಮ್ಮನ್ನು ಕ್ಷಮಿಸ್ರಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭುವನೇಶ್ವರಿ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.